Chitapur ತಾಲೂಕಿನ ವಾಡಿ ಪಟ್ಟಣದಲ್ಲಿ ಕೇಂದ್ರ ಬಸ್ ನಿಲ್ದಾಣ, ಸರ್ಕಾರಿ ಕಾಲೇಜು, ಶೌಚಾಲಯ, ಸಾರ್ವಜನಿಕ ಮೂತ್ರಾಲಯಗಳಿಗಾಗಿ ಆಗ್ರಹಿಸಿ ಇಂದು ಜನಧ್ವನಿ ಜಾಗೃತಿ ಸಮಿತಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. Chitapur ಪಟ್ಟಣದ ಚೌಡೇಶ್ವರಿ ಚೌಕ್ನಿಂದ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಚೌಕ್ವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸುವುದರ ಮೂಲಕ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳು ಕೂಗಿದರು. ನಂತರ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಬರೆದ ಮನವಿ ಪತ್ರವನ್ನು ಉಪ ತಹಸೀಲ್ದಾರ್ ಮುತ್ತಪ್ಪ, ಪುರಸಭೆ ಮುಖ್ಯಾಧಿಕಾರಿ ಸಿ ಫಕ್ರುದ್ದೀನ್ ಸಾಬ್ ಅವರಿಗೆ ನೀಡಿದರು.
ಈ ಕೂಡಲೇ ವಾಡಿ ಪಟ್ಟಣಕ್ಕೆ ಬಸ್ ಸ್ಟ್ಯಾಂಡ್ ಅನ್ನು ನಿರ್ಮಿಸಿ ನಿರ್ಮಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ಮೂತ್ರಾಲಯಗಳನ್ನು ನಿರ್ಮಿಸಿ ನಿರ್ಮಿಸಿ ಈ ಕೂಡಲೇ ಬಸ್ ಸ್ಟ್ಯಾಂಡ್ ಅನ್ನು ಒದಗಿಸಿ ಒದಗಿಸಿ ಈ ಕೂಡಲೇ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಶೌಚಾಲಯಗಳನ್ನು ನಿರ್ಮಿಸಿ ನಿರ್ಮಿಸಿ ಈ ಕೂಡಲೇ ಶೌಚಾಲಯಗಳನ್ನು ಒದಗಿಸಿ ಒದಗಿಸಿ. ಏತಕ್ಕಾಗಿ ಇಲ್ಲಿಯವರೆಗೆ ಶೌಚಾಲಯಗಳನ್ನು ನಿರ್ಮಿಸಿಲ್ಲ? ಜವಾಬ್ ಬೇಕು, ಜವಾಬ್ ಕೊಡಿ. ಇನ್ಕಲಾಬ್ ಜಿಂದಾಬಾದ್. ಜನಜಾಗೃತಿ ಜಾಗೃತಿಗೆ ಚಿರಾಯವಾಗಲಿ, ಚಿರಾಯವಾಗಲಿ. ಈ ಕೂಡಲೇ ಎಲ್ಲ ಮೂಲ
ನನ್ನ ಅಭಿಪ್ರಾಯ. ಆದ್ರೆ ಎಲ್ಲರೂ ಮನಸ್ಸು ಒಳ್ಳೇದಿದೆ, ಆದ್ರೆ ಬಂದು ಯಾರು ಹೆಚ್ಚು ಮಾತಾಡ್ತಾ ಇಲ್ಲ. ಅದಕ್ಕೆ ಆಮೇಲೆ ಇಲ್ಲಿ ಶೌಚಾಲಯ ಒಂದು ದಿನ ನೀವು ನೋಡಿದ್ರು ಬಿಟ್ಟಿದ್ರು ಒಂದು ಹೇಳ್ತೀನಿ. ನಾನು ಇವತ್ತು ನಾನು ನೋಡಿದ ಒಂದು ಅನುಭವದ ಮಾತು ಹೇಳ್ತಿದ್ದೇನೆ. ನಾನು ಮನೆಯಿಂದ ಇಲ್ಲಿ ಬರ್ತಾ ಇದ್ದೇನೆ. ಇಲ್ಲಿ ಒಬ್ಬ ಮುದುಕರು ಮುದುಕರಿ ವಯಸ್ಸಾದವರು, ಪಾಪ ಅವರಿಗೆ ತುಂಬಾ ಕಷ್ಟ ಆಗಿಬಿಟ್ಟಿದೆ. ಯಜಮಾನರಿಗೆ ಮೂತ್ರಕ್ಕೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ಈ ಕಲ್ಲು ಈ ಇದೆಯಲ್ಲ, ಡಿವೈಡರ್ ಡಿವೈಡರ್ ಕೂತರು. ನೀವು ನೋಡ್ತೀರಲ್ಲೋ, ಆ ಆಯಮ್ಮ ಅವ್ರು ಏನ್ ಮಾಡಿದ್ರು, ಆಯಮ್ಮ ಸೀರೆ ಒರೆಸಿ ಅವರಿಗೆ ಮೂತ್ರ ಮಾಡಿಸಿದ್ರು. ಅವತ್ತು ನಿಜವಾದಂದರೆ ಕಣ್ಣೀರು ಬಂತು. ಏನಪ್ಪ ನಮ್ಮ ವಾಡಿಯಲ್ಲಿ ಇಂತಹ ಈ ತರ ಇದೆ, ಒಬ್ಬರೊಂದು ಮೂತ್ರಾಶಯ ಮೂತ್ರಾಲಯ ಇಲ್ಲ, ಮುನ್ಸಿಪಾಲಿಟಿ ಕೂಡ ನೋಡ್ತಾ ಇಲ್ಲ, ಯಾರು ಊರಿನ ಜನಗಳು ಕೂಡ ಯಾವ್ದು ಆಸಕ್ತಿ ತೋರಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅದಕ್ಕೆ ಅಂತ ಹೇಳಿ ನನಗೆ ಬಹಳ ದುಃಖ ಆಯ್ತು. ಆದ್ರಿಂದ ಇದು
ಅದು ಆದಷ್ಟು ನಾವು ಬೇಗ ಮೇಲಾಧಿಕಾರಿ
ಶೌಚಾಲಯ ಬೇಕು ಬೇಡ?
ಬೇಕು ಬೇಕು.
ಬೇಕು. ಯಾಕೆ ಮಾಡ್ತಾ ಇಲ್ಲ? ಬಸ್ ಸ್ಟ್ಯಾಂಡ್ ಬಿಡ್ರಿ, ಆಮೇಲೆ ಅದು ಆಮೇಲೆ ಶೌಚಾಲಯ ಎಷ್ಟು ಪ್ರಾಬ್ಲಮ್ ಇದೆ ವಾರ್ಡ್ನಲ್ಲಿ, ಎಷ್ಟು ಜನ ಬರ್ತಾರೆ, ಮಾನವೀಯ ಮೌಲ್ಯ ಅದಾವಿಲ್ಲ.
ಆಯ್ತು ರೀ, ಆದಷ್ಟು ಬೇಗ ನಮ್ಮ ಸಾಹೇಬರು ನಾವು ಕೂಡಿ ಅದು ಮೇಲಾಧಿಕಾರಿಗಳಿಗೆ ತಲುಪಿಸಿ ಏನೇ ಮಾಡಿ ನಿಮ್ಮ ಶೌಚಾಲಯ ಎಲ್ಲರೇ ತಾತ್ಕಾಲಿಕರೇ ಹೇಳಿ ಇದು ಮಾಡಿಸಿ ಸಾಹೇಬ್ರನ್ನು.
ನೋಡಿ ಸ್ವಾಮಿ, ಆದಷ್ಟು ಬೇಗ ಅಂದ್ರೆ ಗಣೇಶನ ಮದುವೆ, ಗಣೇಶನ ಮದುವೆ ಆದಷ್ಟು ಬೇಗ ಅಂದ್ರೆ ಯಾರು ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇಲ್ಲ. ಇಲ್ಲಿ ಹೇಳಿಬಿಡ್ತಾರೆ ಅಧಿಕಾರಿಗಳ ಮೇಲೆ ಆಹ್ವಾನ ಕೊಡ್ತಾರೆ. ನಮ್ಗೆ ಹೋದ್ಮೇಲೆ ಆಯ್ತು, ನಮ್ಗೆ ಇದು ಬಂದಿಲ್ಲ, ಅದು ಬಂದಿಲ್ಲ.
ಈಗ ನಾನೇ ಬಸ್ ಹೋಗ್ಬೇಕಂದ್ರೆ ಎಲ್ಲಿ ನಿಲ್ಬೇಕು ನಾನು? ನಾನು ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಈ ಸಂದರ್ಭದಲ್ಲಿ ಜನಧ್ವನಿ ಜಾಗೃತಿ ಸಮಿತಿ ಅಧ್ಯಕ್ಷ ವೀರಭದ್ರಪ್ಪ ಆರ್ಕೆ, ಗೌರವ ಅಧ್ಯಕ್ಷ ಜಯದೇವ್ ಗೂಗಿಕಲ್, ಉಪಾಧ್ಯಕ್ಷ ಸಿದ್ದಯ್ಯ ಶಾಸ್ತ್ರಿ ನಂದೂರ್ಮಠ್, ಕಾರ್ಯದರ್ಶಿ ಶೇಖ್ ಅಲ್ಲಾಭಕ್ಷ್, ಮುಖಂಡರಾದ ಜಯದೇವ್ ಜೋಗಲ್ಕರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. M D Mashak, on spot news, Chittapur.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.